ಸಂಸ್ಕೃತದಲ್ಲಿ ತಾಡ ಎಂದರೆ ತಾಳೆಯ ಮರ. ತಾಡಾಸನವು ತಾಳೆಯ ಮರದ ಆಕೃತಿಯನ್ನು ಹೋಲುವುದರಿಂದ ಈ ಆಸನಕ್ಕೆ ತಾಡಾಸನವೆಂದು ಕರೆಯುವರು. ನೇರವಾಗಿ ನಿಲ್ಲಿ. ಕಾಲು, ಸೊಂಟ, ಬೆನ್ನು, ಕುತ್ತಿಗೆಯು ಒಂದೇ ಸಮ ನೇರವಾಗಿರಲಿ. ನಿಮ್ಮ ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ ನೇರವಾಗಿ ನಿಲ್ಲಿಸಿ ಉಸಿರನ್ನು ಎಳೆದುಕೊಳ್ಳಿ. ನಿಮ್ಮ ಮುಖವು ಮುಂದೆ ನೋಡಲಿ. ಉಸಿರನ್ನು ನಿಲ್ಲಿಸಿ ಕುಂಭಕ ಮಾಡಿ ನಿಮ್ಮ ಕಾಲಿನ ಹೆಬ್ಬೆಟ್ಟಿನ ಮೇಲೆ ನಿಲ್ಲಿ. ಶರೀರವನ್ನೆಲ್ಲ ಹಿಗ್ಗಿಸಿ ಉಸಿರನ್ನು ಬಿಟ್ಟು ಹಿಮ್ಮಡಿಯ ಮೇಲೆ ನೆಮ್ಮದಿಯಿಂದ ನಿಂತುಕೊಳ್ಳಿ. ಮೊದಲು ಅಭ್ಯಾಸವಾಗುವವರೆಗೂ ಗೋಡೆಯ ಆಧಾರ ಮಾಡಿಕೊಂಡು ನಿಲ್ಲಿ. ಅನಂತರ ಎಲ್ಲಿ ಬೇಕಾದರೂ ಸಹಾಯವಿಲ್ಲದೆ ಮಾಡಬಹುದು. ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ನಮ್ಮ ಎತ್ತರವನ್ನು ಹೆಚ್ಚಿಸಿಕೊಳ್ಳಬಹುದು. ಉಪಯೋಗ: ಎತ್ತರ ಹೆಚ್ಚಿಸಲು ಉಪಯುಕ್ತ ಆಸನ. ಬೆನ್ನೆಲುಬು ಮತ್ತು ಹೃದಯವು ಬಲಗೊಳ್ಳುತ್ತದೆ. ಶ್ವಾಸಕೋಶವು ಮೃದುವಾಗುತ್ತದೆ. ಅಜೀರ್ಣವು ಗುಣವಾಗುತ್ತದೆ. ಬೊಜ್ಜು ಕರಗುತ್ತದೆ. ಇದು ತೋಳು ಕಾಲುಗಳಿಗೆ ಶಕ್ತಿಯನ್ನುಂಟು ಮಾಡುತ್ತದೆ. ಆಲಸ್ಯವನ್ನು ತೆಗೆದು ಹಾಕುತ್ತದೆ. ಶಿರಸಾಸನವಾದ ಮೇಲೆ ಇದನ್ನು ಮಾಡಬೇಕು. ಇದು ಸ್ತ್ರೀಯರಿಗೂ ಶಿಫಾರಸು ಮಾಡಬಹುದಾದ ಆಸನ. ಯೋಗಾಸನಗಳಿಂದ ಅನೇಕ ರೋಗಗಳು ಗುಣವಾಗುತ್ತದೆಂಬುದು ಪೂರ್ವದಿಂದಲೂ ಅನುಭವಕ್ಕೆ ಬಂದಿದೆ. ಒಂದು ರೋಗಕ್ಕೆ ಸಂಬಂಧಪಟ್ಟ ಐದರಿಂದ ಹತ್ತು ಆಸನಗಳನ್ನು ಒಂದು ಸಾರಿಗೆ ಮಾಡಬೇಕು. ಇದರಿಂದ ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಗುಣವಾಗುವುದರಿಂದ ಸಂದೇಹವಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಪ್ರತಿದಿನವೂ ಐದರಿಂದ ಹತ್ತು ಆಸನಗಳನ್ನು ಅಭ್ಯಾಸ ಮಾಡಿದರೆ ಸಾಕಾಗುತ್ತದೆ. ಪತಂಜಲಿ ಮಹರ್ಷಿಯ ಆದೇಶದಂತೆ ಮೂರು ಮೂರು ಆಸನಗಳನ್ನು ಮಾಡಬೇಕೆಂಬ ನಿಯಮವನ್ನು ತಮ್ಮ ಅನುಭವದಿಂದ ತಿಳಿಸಿರುತ್ತಾರೆ. ತಾಡಾಸನ, ಶವಾಸನ, ಬದ್ಧ ಪದ್ಮಾಸನ ಈ ಮೂರರ ಸರಣಿಯಲ್ಲಿ ಶವಾಸನವನ್ನು ಮಾಡುವುದನ್ನು ತಿಳಿಸಿರುತ್ತೆ. ಯೋಗದಲ್ಲಿ ಮುದ್ರಾಸನ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಯೋಗಿಗಳು ಕ್ರಮವಾಗಿ ಈ ಆಸನವನ್ನು ಮಾಡುವ ಅಭ್ಯಾಸವನ್ನಿಟ್ಟುಕೊಂಡಿರುತ್ತಾರೆ. ಇದೊಂದು ಪ್ರಾಮುಖ್ಯವಾದ ಆಸನ. ಹೆಂಗಸರಿಗೆ ಯಾರು ಇವರ ಯೌವನವನ್ನು ಕಾಪಾಡಿಕೊಂಡು ಆರೋಗ್ಯವಾಗಿ ಬೇರೆಯವರಿಗೆ ಆಕರ್ಷಕವಾಗಿರಬೇಕೆಂದು ಅಪೇಕ್ಷಿಸುತ್ತಾರೋ ಅವರು ಈ ಆಸನವನ್ನು ತಪ್ಪದೇ ಮಾಡಬಹುದು. ಮೊದಲು ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ಳಿ. ಎರಡು ಕೈಗಳನ್ನು ಬೆನ್ನಿನ ಹಿಂದೆ ಸರಿಸಿ ಎಡಕೈ ಮಣಿಕಟ್ಟನ್ನು ಬಲಕೈಯಿಂದ ಭದ್ರವಾಗಿ ಹಿಡಿದುಕೊಳ್ಳಿ. ಆಳವಾಗಿ ಉಸಿರನ್ನು ಎಳೆದುಕೊಳ್ಳಿ. ನೇರವಾಗಿ ದೃಷ್ಟಿಯನ್ನು ನೆಟ್ಟಗೆ ಮುಂದೆ ದೃಷ್ಟಿಸಿ ನೋಡಿ. ಪುನಃ ಹೆಚ್ಚು ಉಸಿರನ್ನು ಎಳೆದುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ನಿಧಾನವಾಗಿ ನಿಶ್ವಾಸ ಮಾಡಿ. ಮುಂಡನ್ನು ಬೆನ್ನ ಕಡೆಗೆ ಒತ್ತಿ ಮುಂದಕ್ಕೆ ಬಗ್ಗಿ. ನಿಮ್ಮ ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ. ಪುನಃ ಉಸಿರನ್ನು ಎಳೆದುಕೊಳ್ಳಿ.
ಸಾಧ್ಯವಾದಷ್ಟು ಕಾಲ ಬಂಧಿಸಿ ನಿಧಾನವಾಗಿ ನಿಶ್ವಾಸ ಮಾಡಿ. ಮೊದಲು ಹಣೆಯನ್ನು ನೆಲಕ್ಕೆ ಮುಟ್ಟಿಸಲು ಆತುರ ಪಡಬೇಡಿ. ಅದನ್ನು ನಿಧಾನವಾಗಿ ಎರಡು ಸೆಕೆಂಡ್ ತೆಗೆದುಕೊಳ್ಳಿ. ಈ ಭಂಗಿಯಲ್ಲೇ ಕೆಲವು ಕಾಲ ಬಿದ್ದು ಮೊದಲಿನ ಸ್ಥಿತಿಗೆ ಬನ್ನಿ. ಇದೇ ಯೋಗ ಮುದ್ರಾಸನ. ಪ್ರತಿ ಸಾರಿಯೂ ಯೋಗ ಮುದ್ರಾಸನ ಮಾಡಿದ ಮೇಲೆ ಪದ್ಮಾಸನಕ್ಕೆ ಹಿಂದಿರುಗಿ ನಿಮ್ಮ ತೋಳುಗಳನ್ನು ಮೇಲಕ್ಕೆ ಎತ್ತಬಹುದು. ಈ ಮುದ್ರೆಯನ್ನು ಅನೇಕ ಗಂಟೆಗಳ ಕಾಲ ಆಚರಿಸಬಹುದು. ಸ್ವಾಭಾವಿಕ ಉಸಿರಾಟವನ್ನು ಮುಂದುವರಿಸಬಹುದು. ಪೂರಕ ಕುಂಭಕ ರೋಚಕಗಳನ್ನು ಕ್ರಮವಾಗಿ ಆಚರಿಸಿ. ಒಂದು ನಿಮಿಷ ಉಸಿರನ್ನು ಎಳೆದುಕೊಂಡು ಎರಡು ನಿಮಿಷ ಉಸಿರನ್ನು ಬಂಧಿಸಿ, ಮೂರು ನಿಮಿಷ ಉಸಿರನ್ನು ರೋಚಕ ಮಾಡಿ. ಉಪಯೋಗ: ಯೋಗ ಮುದ್ರೆಯನ್ನು ಪ್ರತಿದಿನವೂ ಮಾಡುವುದರಿಂದ ಅಜೀರ್ಣ ದೋಷವು ತೊಲಗಿ ಹಸಿವನ್ನುಂಟು ಮಾಡುತ್ತದೆ. ಗ್ಯಾಸ್ಟ್ರಿಕ್ ಅಲ್ಸರನ್ನು ಗುಣಪಡಿಸುತ್ತದೆ. ಮಲಬದ್ಧತೆಯನ್ನು ನಿವಾರಿಸಿ ಅಪಾನ ವಾಯುವನ್ನು ಸಡಲಿಸುತ್ತದೆ. ಬೆನ್ನೆಲುಬು, ಸೊಂಟ, ನರಗಳ ದೌರ್ಬಲ್ಯಗಳನ್ನು ಗುಣಪಡಿಸಿ ಮಾಂಸಖಂಡಗಳು ಬೇಕಾದ ಕಡೆಗೆ ಬಗ್ಗುತ್ತದೆ. ಮಧುಮೇಹ ರೋಗವನ್ನು ನಿವಾರಿಸಿ ಬೊಜ್ಜುಮೈಯನ್ನು ಕರಗಿಸುತ್ತದೆ. ಶರೀರಾದ್ಯಂತ ವ್ಯಾಯಾಮವಾಗುವುದರಿಂದ ಈ ಆಸನವನ್ನು ಸ್ತ್ರೀಯರು ಆಚರಿಸಬಹುದು.